ನಮಸ್ಕಾರ ಕರ್ನಾಟಕ ವಿಡಿಯೋ ನೋಡಿದ್ರಲ್ಲ ಮೆಸೆಂಜರಲ್ಲಿ ಪರ್ಸನಲ್ ಆಗಿ ಮೆಸೇಜ್ ಆಗ್ತಾರೆ ಸರ್ ನ್ಯಾಯ ಸಿಗುತ್ತಾ ಅಂತ ನಾವೇನು ಹೇಳಬೇಕು ನನಗಂತೂ ಗೊತ್ತಿಲ್ಲ ನನಗಿರೋ ಅನುಭವದಲ್ಲಿ ನ್ಯಾಯ ಅನ್ನೋದು ಸಿಗುವಂಥ ಅಲ್ಲ ಈ ಧರ್ಮಸ್ಥಳದ ಹತ್ಯಾಕಾಂಡ ಆಗಿರ್ಬೋದು ಯಾವುದೇ ವಿಚಾರ ಆಗಿರ್ಬೋದು ಸಾಮಾನ್ಯವಾಗಿ ಎಲ್ಲರೂ ಕಳೆದ್ರು ಸರ್ ನ್ಯಾಯ ಸಿಗುತ್ತಾ ಅಂತ ಜದೀಶ್ ನ್ಯಾಯ ಸಿಗುತ್ತಾ ಅಂತ ಕೆಲವರು ಜಗ್ಗು ನ್ಯಾಯ ಸಿಗುತ್ತಾ ಅಂತ ಎಲ್ಲರಿಗೂ ಒಂದೇ ಉತ್ತರ ನ್ಯಾಯ ಅನ್ನೋದನ್ನು ನ್ಯಾಯ ಅನ್ನೋದು ಸಿಗೋ ವಸ್ತು ಅಲ್ಲ ಅದನ್ನು ಧ್ವನಿ ಮಾಡಿ ನಮ್ಮ ತಾಕತ್ತಿಂದ ಪಡ್ಕೊಳ್ಳೋವಂಥ ಅಂಥ ನ್ಯಾಯ ಆಮೇಲೆ ನ್ಯಾಯ ಅನ್ನೋದು ಸತತವಾದಂಥ ಪ್ರೊಸೆಸ್ಸು ಜಸ್ಟ್ ಬಿಕಾಸ್ ನೋಡಿದ್ರಲ್ಲ ಎಸ್ ಐ ಟಿನೇ ಮಾಡಲ್ಲ ಅಂತ ಕೂತ್ಕೊಂಡಿದ್ದಂಥ ಸರ್ಕಾರ ನಮ್ಮ ನಿಮ್ಮ ಧ್ವನಿ ನಮ್ಮ ನಿಮ್ಮ ಪ್ರೆಷರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ಎಸ್ಪೆಷಲಿ ಕೇರಳದಲ್ಲಿ ವರದಿ ರಿಪೀಟೆಡ್ ರಿಪೋರ್ಟ್ ಆಯಿತು ನ್ಯೂಸ್ ಏಯ್ಟೀನ್ ಐ ಥಿಂಕ್ ವಿ ಶುಡ್ ಥ್ಯಾಂಕ್ ನ್ಯೂಸ್ ಏಯ್ಟೀನ್ ಆಲ್ಸೋ ಎಸ್ ಐ ಟಿ ರಚನೆ ಮಾಡೋಕ್ಕೆ ನಾವು ನೀವೆಲ್ಲ ಹೆಚ್ಚು ಕಮ್ಮಿ ಹದಿನೈದು ದಿವಸ ಹಗ್ಲು ರಾತ್ ಅಂದ್ರೆ ಹಿಂಗೆ ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆಗೆ ಲೈವ್ ಮಾಡೋದು ರಾತ್ರಿ ಹನ್ನೊಂದು ಗಂಟೆಗೆ ಲೈವ್ ಮಾಡೋದು ಸೊ ನ್ಯಾಯ ಎಲ್ಲಿ ಸಿಗಲ್ಲ ನೀವು ಯಾರು ಕೂಡ ಯು ಡೋಂಟ್ ಕಮ್ ಟು ಕನ್ಕ್ಲೂಷನ್ ಓ ಎಸ್ ಐ ಟಿ ಅಲ್ಲಿ ಶುರು ಮಾಡಿಬಿಟ್ಟು ನೋ ನೋ ನೋನು ನ್ಯಾಯದ ಹಾದಿನಲ್ಲಿದೆ ನ್ಯಾಯ ಸಿಗಬೇಕಂದ್ರೆ ಸಾಕಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗಿ ತಾಳ್ಮೆಯಿಂದ ಫಾಲೋ ಅಪ್ ಮಾಡಿ ಪ್ರತಿ ಎಸ್ ಐ ಟಿಯ ಪ್ರತಿಯೊಂದು ವಿಚಾರವನ್ನು ಸಹ ಅದ್ದುಗಣ್ಣಿನಲ್ಲಿ ವಾಚ್ ಮಾಡ್ತಾ ಇದ್ದೀವಿ ಮೀಡಿಯಾ ವಾಚ್ ಮಾಡ್ತಾ ಇದೆ ಅಂತಾರಾಷ್ಟ್ರೀಯ ಮಾಧ್ಯಮ ವಾಚ್ ಮಾಡ್ತಾ ಇದೆ ರಾಷ್ಟ್ರೀಯ ಮಾಧ್ಯಮಗಳು ವಾಚ್ ಮಾಡ್ತಾ ಇದೆ ಐ ಥಿಂಕ್ ಇಫ್ ಆಮ್ ನಾಟ್ ರಂಗ್ ಗ್ಯಾರಂಟಿ ನ್ಯೂಸ್ ಬಿಡ್ಬಿಡುತ್ತೆ ಇಫ್ ಆಮ್ ನಾಟ್ ರಂಗ್ ಅಲ್ಲಿಂದ ಲೈವ್ ಹೊಡಿತಾರೆ ಗ್ಯಾರಂಟಿ ಅವರು ಸೊ ದಟ್ ಈಸ್ ವಾಟ್ ವಾಟ್ ಐ ಹ್ಯಾವ್ ಒಂದು ಒಂದಷ್ಟು ಮಾಧ್ಯಮಗಳು ಐ ಥಿಂಕ್ ಇವತ್ತು ಹೋಗಿ ಇಳ್ಕಂಡಲ್ಲಿ ಮಾಡೋಕ್ಕೆ ರೆಡಿ ಇದೆ ನನಗೆ ಮೆಸೆಂಜರಲ್ಲಿ ನ್ಯಾಯ ಸಿಗುತ್ತೆ ಅಂತ ಎಲ್ಲರಿಗೂ ಒಂದೇ ಉತ್ತರ ನ್ಯಾಯ ಅನ್ನೋದನ್ನು ಸಿಗಲ್ಲ ಪಡ್ಕೊಳ್ಬೇಕಾಗತ್ತೆ ಕಾರಣ ಇಷ್ಟೇ ಸತವಾಗಿ ನೆನ್ ನೋಡಿದ್ರಲ್ಲ ಎಸ್ ಐ ಟಿ ಮಾಡೋಕ್ಕೆ ವಿರೋಧ ಪಕ್ಷದವ್ರು ಬರಲಿಲ್ಲ ಆಡಳಿತ ಪಕ್ಷ ಇಲ್ಲ ಕುಮಾರಸ್ವಾಮಿ ಸಿ ಎಂ ಆಗ್ಬೇಕಂತ ಆಯಪ್ಪನ ಅಡ್ರೆಸ್ ಇಲ್ಲ ಮಗನ ಮಾತಾಡ್ತಾನೆ ಇಲ್ಲ ಬಟ್ ಸಿಎಂ ಬೇಕು ಅವ್ರಿಗೆಲ್ಲ ಡಿ ಕೆ ಶಿವಕುಮಾರ್ಗೂ ಸಿ ಎಂ ಕುರ್ಚಿ ಬೇಕು ಅಶೋಕ್ ಟಿ ಸಿ ಎಂ ಕುರ್ಚಿ ಬೇಕು ಬಿ ಜೆ ಪಿ ಅವರಿಗೆ ನೆಕ್ಸ್ಟ್ ಅಧಿಕಾರನೇ ಬೇಕು ಬಟ್ ಆದರೆ ಎಲ್ಲೂ ಕೂಡ ನ್ಯಾಯ ಕೊಡಲ್ಲ ಇಂಥ ಉಸಿರು ಹಳ್ಳಿ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನಾವು ನೀವು ಸಾಮಾನ್ಯ ಜನರಲ್ವಾ ನಾನು ನಿಮ್ಮಲ್ಲಿ ಒಬ್ಬ ಅಲ್ವಾ ಬಿ ಮಗೇನು ಅಡ್ವೊಕೇಟು ಇಲ್ಲ ಅಂತ ಹೇಳ್ತಾ ಇಲ್ಲ ಒಂದಷ್ಟು ಧೈರ್ಯ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಏನೇ ಬಂದರೂ ಏನೋ ಆಯ್ತು ಆಗಲಿ ಬಿಡಪ್ಪ ಫೈಟ್ ಮಾಡೋಣ ನನ್ನ ಮನಸ್ಥಿತಿ ಇದೆ ಬಿಟ್ರೆ ಐ ಆಮ್ ಆಲ್ಸೋ ಏನ್ ಐ ಮೀನ್ ಅ ಕಾಮನ್ ಮ್ಯಾನ್ ನಿಮ್ಮ ನಿಮ್ತದ ಸತತವಾಗಿ ಈಗ ಎಸ್ ಐ ಟಿ ಮಾಡಲಿಕ್ಕೆ ಹದಿನೈದು ದಿವಸ ತಗೊಂಡ್ವಿ ಮತ್ತೆ ಎಸ್ ಐ ಟಿನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಹೆಚ್ಚು ಕಮ್ಮಿ ಐದರಿಂದ ಆರು ದಿವಸ ಆಯಿತು ಒಂದು ವಾರ ಬೇಕಾಯಿತು ಎಸ್ ಐ ಟಿನ ಫೀಲ್ಡ್ ಗೆಲ್ಲಿಸೋಕ್ಕೆ ಸತತವಾದಂಥ ಪ್ರೆಷರು ಕೆಲವೊಂದು ಟೈಮ್ ತಮಾಷೆ ಮಾಡಿ ವಿಡಿಯೋ ಹಾಕಿದ್ದೀವಿ ಮಂಗ್ಳೂರಿಗೆ ಬಂದಾಗ ಓ ಭಯ ಭಯ ಬಿದ್ದು ಬಟ್ಕಲ ಮತ್ತು ಇದರಿಂದ ಏನೋ ಧರ್ಮಸ್ಥಳದಿಂದ ಭಯ ಬಿದ್ದು ಮಂಗಳೂರಿಗೆ ಬಂದು ಮಲ್ಕೆಂತ ಅಂತ ತಮಾಷೆ ಮಾಡಿಬಿಡಿ ಏಯ್ ಬೆಂಗಳೂರಿಗೆ ಹಿಂಗೆ ಬಂದ್ಬಿಟ್ಟಿರೋ ಎಸ್ ಐ ಟಿಗಳವರು ಏನು ಕೆಲಸ ಸಿ ವಿ ಮಾನಿಟ್ರಿಂಗ್ ದೆಮ್ ಅವ್ರನ್ನ ಮಾನಿಟ್ರಿಂಗ್ ಮಾಡ್ತಾ ಅವ್ರಿಗೆ ಒಂದಷ್ಟು ತಮಾಷೆ ಮಾಡ್ತಾ ಒಂದಷ್ಟು ಮಾನಿಟ್ರಿಂಗ್ ಮಾಡ್ತಾ ಇರೋದ್ರಿಂದ ಮತ್ತೆ ಈಗೇನೋ ಫೀಲ್ಡ್ ಇಳಿದಿದ್ದಾರೆ ಇದನ್ನೇ ಫೀಲ್ಡ್ಗಿಳಿದು ಏನೋ ಮಾಜರ್ ಮಾಡ ಪಟ್ಟಿಗೆ ಈ ವಿರೋಧ ಪಕ್ಷದ ಎಲ್ಲಿದ್ರು ಬಂದು ಕಾಗೆ ಕಾಗೆಗಳು ಗೊಬ್ಬೆಗಳಿ ಥರ ಬಂದು ಅವನು ಅಶೋಕ ಒಳ್ಳೆ ಕಾಗೆ ಕಾಗೆ ಥರ ಕಾವು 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 ಅಂತ ಬರೀ ಸಾಬ್ರ ಮೇಲೆ ಇಲ್ಲಿ ಆಯಿತು ಅಂದರೆ ಹಾಕೊಳ್ಳಿ ನ್ಯಾಯ ಕೊಡ್ಸೋಕ್ಕೆ ಯಾವ ವಸ್ತುವಳಿ ರಾಜಕಾರಣಿಗೂ ಬರೋಲ್ಲ ಸೊ ನ್ಯಾಯ ಸಿಗುತ್ತಾ ನ್ಯಾಯ ಅನ್ನೋದನ್ನು ನಾವು ಮಾನಿಟ್ರ್ ಮಾಡ್ತಾ ಪಡ್ಕೊಳ್ಬೇಕಾಗತ್ತೆ ನಾವು ಯಾರು ಕೂಡ ನಮಗೆ ನ್ಯಾಯ ಕೊಡಿಸಲ್ಲ ಒಂದು ವಿಚಾರ ಎರಡನೇದಾಗಿ ಯಾ ಎಸ್ ಐ ಟಿ ಯಾವ ಮಟ್ಟದಲ್ಲಿ ಬೇಕಾದ್ರೆ ಈ ಕೇಸನ್ನು ಹಾಳು ಮಾಡ್ಬೋದು ಆ ಶಕ್ತಿ ಎಸ್ ಐ ಟಿಗಿದೆ ಐ ವಾಂಟ್ ಟು ಕ್ಲಾರಿಫೈ ದಟ್ ಎಸ್ ಐ ಟಿ ಮನಸ್ಸು ಮಾಡಿದ್ರೆ ಯಾವ ಹಂತದಲ್ಲಿ ಬೇಕಾದರೂ ಈ ಕೇಸನ್ನು ಹಾಳು ಮಾಡ್ಬೋದು ಏನು ಬೇಡ ಎತ್ಕೊಂಬರ ಸ್ಕೆಲಿಟನ್ನು ಮಾಜರ್ ಮಾಡಿ ಅದನ್ನು ಫಾರೆನ್ಸಿಕ್ ಕಳಿಸುವಂಥ ಸ್ಕೆಲಿಟನ್ನು ಬದಲಾವಣೆ ಮಾಡಿದ್ರೆ ಮುಗಿದೋಯ್ತಲ್ವಾ ಬದಲಾವಣೆ ಮಾಡಿದ್ರೆ ಮುಗಿದೋಯ್ತು ಕೇಸ್ ಬಿದ್ದೋಗುತ್ತೆ ಅರೆಸ್ಟ್ ಆಗ್ಬೋದು ಫಾರೆನ್ಸಿಕ್ ಗೆ ಅವರು ಮಜರ್ ಮಾಡಿ ಏನೋ ರಿಕವರಿ ಮಾಡೋ ಸ್ಕೆಲಿಟನ್ನ ಬಿಟ್ಟು ಬೇರೆ ಯಾವುದೋ ಸ್ಕೆಲಿಟನ್ನು ತರಲ್ಲ ಅಂದ್ಕೊಂಡಿದ್ದೀರಾ ಈ ಕೇಸಲ್ಲಿ ಮೂರು ಪಕ್ಷಗಳು ಯಾಕೆ ಮೌನವಾಗಿದೆ ಅಂತಂದ್ರೆ ಆರೋಪ ಒತ್ತಿರುವಂಥ ವ್ಯಕ್ತಿ ಹತ್ರ ಸಾ ಲಕ್ಷಾಂತರ ಕೋಟಿ ಹಣ ಇದೆ ಒಂದು ಸರ್ಕ ಒಂದು ಸರ್ಕಾರಕ್ಕೆ ಒಂದು ಒಂದು ಹತ್ತು ರಾಜ್ಯದಲ್ಲಿ ಸರ್ಕಾರ ಮಾಡಿಸಕ್ಕೆ ಹಣ ಕೊಡ್ಬೋದು ಅಷ್ಟು ದುಡ್ಡಿದೆ ಅವನ ಹತ್ರ ಆ ಕುಟುಂಬದ ಹತ್ರ ನಿಮ್ಮನೆಲ್ಲ ಗುಬೆ ಮಾಡೇ ಮಾಡ್ಕೊಂಡಿರೋದು ಉಂಡಿ ಕಾಸು ಹಾಕಿದೀರ ಆ ಉಂಡಿ ಕಾಸನ್ನ ತಗೊಂಡೋಗಿ ಬೇರೆ ಬೇರೆ ಕಿಂಗ್ ಹಿಂಗೆ ಬೇಕೋ ಆ ದೇವರ ಹೆಸರಲ್ಲಿ ಇನ್ಸ್ಟಿಟ್ಯೂಟ್ಗಳನ್ನ ಕಾಲೇಜುಗಳನ್ನ ಡೆಂಟಲ್ ಕಾಲೇಜ್ಗಳನ್ನ ಇಂಡಸ್ಟ್ರಿಗಳನ್ನ ನನಗಿರೋ ಮಾಹಿತಿ ಪ್ರಕಾರ ಒಂದು ತಿಂಗಳಿಗೆ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಅವ್ರಿಗೆ ಆದಾಯ ಇದೆ ಅಂತ ಯಾವ ದೊಡ್ಡ ವಿಚಾರ ರೀ ಸಾವಿರ ಕೋಟಿ ಬಿಸಾಕ್ತಾರೆ ಕಾಂಜಿ ಬಿಂಜಿಯವ್ರಿಗೆ ಸಾವಿರ ಕೋಟಿ ಎಸ್ ಐ ಟಿ ಅವರಿಗೆ ಸಾವಿರ ಕೋಟಿ ವ್ಯಾಪಾರ ಕಿಳಿದಂತೆ ಸಾವಿರ ಕೋಟಿ ಕೊಡ್ತೀವಿ ಬೈಮಚಂದ್ ಸುಮ್ಮನೆ ಹೋಗಿ ಅಂತ ಅವ್ರುಗಳು ನಾವು ಕೂಡ ಅಥವಾ ನೀವು ಕೂಡ ದೇ ದಿಂಟ್ ಸರಂಡ್ ಪ್ರಯತ್ನ ಅಂತೂ ಬಿದ್ದಿದ್ದಾರೆ ಪ್ರಾಮಾಣಿಕವಾಗಿ ಪ್ರಯತ್ನ ಅಂತೂ ಬಿದ್ದ ಈಗಲೂ ಪ್ರಯತ್ನ ಬೀಳ್ತಾ ಇದ್ದಾರೆ ಇದನ್ನ ಡಿಟೈಲ್ ಮಾಡುತ್ತೆ ನಾನು ನಾನು ಸೈಡ್ಗೆ ಹೋಗ್ಲಿ ಅಂತ ಕಾಯ್ತಾವ್ರೆ ಸೊ ಯಾವ ಮಟ್ಟದಲ್ಲಿ ಬೇಕಾದ್ರೂ ಎಸ್ ಐ ಟಿ ಅವರು ಈ ಒಂದು ಕೇಸನ್ನು ಅಳ್ಳ ಹಿಡಿಸಬಹುದು ಸತತವಾಗಿ ಮಾನಿಟರ್ ಮಾಡಬೇಕಾಗತ್ತೆ ಮಾಧ್ಯಮಗಳಿಂದ ಮಲೆ ಕಲೆಕ್ಟ್ ಮಾಡಬೇಕಾಗತ್ತೆ ಕಡಿಮೆ ಅಂದರೆ ನನ್ನ ನನ್ನ ಕಡೆ ನನ್ನ ಕಡೆ ಕಡಿಮೆ ಅಂದರು ಒಂದು ಎರಡು ಸಾವಿರ ಅಲ್ಲಿರೋರು ಇನ್ಫಾರ್ಮರ್ಸ್ ಆಗಿ ಕೆಲಸ ಮಾಡಿಕೊಂಡು ನಮ್ಗೆ ಮಾಹಿತಿ ಕೊಡ್ತಾವ್ರೆ ವೀಡಿಯೋಗಳನ್ನ ಮಾಡ್ತಾವ್ರೆ ಮಾನಿಟ್ರ್ ಮಾಡ್ತಾರೆ ಎಸ್ ಐ ಟಿನ ಕಡಿಮೆ ಅಂದ್ರೆ ನನ್ನ ಕಡೆಯಿಂದ ಒಂದು ಎರಡು ಸಾವಿರ ಜನ ಮಾನಿಟ್ರ್ ಮಾಡ್ತಾರೆ ನಾನು ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ ನಮ್ಗೆ ಅಂತ ನಮ್ಮ ಹತ್ರ ಅಂಥ ಮಿಂಟ್ರ್ ಕೂಡ ದುಡ್ಡು ಇಲ್ಲ ಅಂಥ ಮಿಂಟ್ರಿ ದುಡ್ಡು ನಮ್ಮ ಹತ್ರ ಇಲ್ಲ ಎವ್ರಿ ಬಡಿ ಈಸ್ ವಾಲಂಟ್ರಿ ಆ್ಯಂಡ್ ಪ್ರೊವೈಡಿಂಗ್ ಎಸ್ ಇನ್ಫಾರ್ಮೇಷನ್ ಅದೇ ಇನ್ಫಾರ್ಮೇಶನ್ನ ನಾನು ನಿಮಗೆ ಕೊಡ್ತಾ ಇರೋದು ಸಾಕಷ್ಟು ವಿಡಿಯೋಸ್ ಇದೆ ಅದನ್ನ ಈಗ ನಾನು ಐ ಕಾಂಟ್ ಪುಟ್ ಅಕ್ರಾಸ್ ನನ್ನ ಹತ್ರ ಸಾಕಷ್ಟು ವಿಡಿಯೋ ವಾಯ್ಸ್ ರೆಕಾರ್ಡ್ಗಳಿದೆ ಈ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ನಾನು ಅದನ್ನ ಎಸ್ ಐ ಟಿಗೆ ನ್ಯಾಯಯುತವಾಗಿ ಮಾಡಿದ್ರೆ ಎಸ್ ಐ ಟಿ ಅವರಿಗೆ ಹಸ್ತಾಂತರ ಮಾಡಬೇಕು ಅಂತ ಇಲ್ಲ ಅಂತಂದ್ರೆ ಕೋರ್ಟಿನ ಮೂಲಕ ನಾವು ಇಲ್ಲಿ ಹ್ಯಾಂಡ್ ಓವರ್ ಇಟ್ಟು ನಮ್ಮ ಹತ್ರ ಎಷ್ಟೋ ದಾಖಲೆಗಳಿದೆ ಸದ್ಯಕ್ಕೆ ಅದನ್ನ ನಾವು ವಿಡಿಯೋಗಳಿದೆ ಸದ್ಯಕ್ಕೆ ಪಬ್ಲಿಕ್ ಡೊಮೇನಲ್ಲಿ ಹಾಕೋಕ್ಕಾಗಲ್ಲ ಯಾಕಂದ್ರೆ ಇನ್ವೆಸ್ಟಿಗೇಷನ್ ಪ್ರೊಸೆಸಲ್ಲಿದೆ ಇದೆ ಮ್ಯಾಟರ್ ನಾವು ಎಸ್ ಐ ಟಿ ನ ಗೌರವಿಸಲೇಬೇಕು ಅಟ್ ದ ಸೇಮ್ ಟೈಮ್ ಎಸ್ ಐ ಟಿನ ನಂಬಿ ನಾವು ಕೂತ್ಕೋಕಾಲ ಎಸ್ ಐ ಟಿನ ನ ಮಾನಿಟರ್ ಮಾಡ್ದನೇ ಇರಬೇಕು ಯಾಕೆ ಅಂದ್ರೆ ಎಸ್ ಐ ಟಿ ನ್ಯಾಯದ ಪರವಾಗಿ ಓಡಬೇಕು ಅದು ಈ ಅಶೋಕ್ ನಂತವ್ ಬಂದು ಗಿಬಿ ಅಂದ್ರೆ ಟೋಪಿ ಯಾಕೆ ಸಾವಿ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ ನಾನು ಇಲ್ಲ ಅಂದಿದ್ರೆ ಈ ಕೇಸ್ ನಾನು ನನ್ನ ಬಗ್ಗೆ ಅಂತ ಇರಲಿಲ್ಲ ನಾನು ಏನಾದರೂ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಅವರು ಈ ಕೇಸನ್ನ ಡೀರೈಲ್ ಮಾಡೋದು ಎರಡು ನಿಮಿಷದ ಕೆಲಸ ಎರಡು ನಿಮಿಷಕ್ಕೆ ನಿಮ್ಮ ಬಾಯಲ್ಲ ಮುಚ್ಚಾಕ್ಸ್ತಾರೆ ಮಾಧ್ಯಮನ ಕೊಂಡ್ಕೊಂಡು ಯಾವುದೋ ಒಂದು ಇಶ್ಯೂನ ಹೊಸ ಇಶ್ಯೂನ ಎಸ್ತಾರೆ ಅದನ್ನ ಏರ್ ಮಾಡಿಸ್ತಾರೆ ಮಾಧ್ಯಮಗಳಲ್ಲಿ ಇದು ಸತ್ಯ ಹೋಗುತ್ತೆ ಸತತವಾಗಿ ಬೆಳಗ್ಗೆ ಐದು ಗಂಟೆಗೆ ಮೂರು ಗಂಟೆಗೆ ಹನ್ನೊಂದು ಗಂಟೆಗೆ ನಿದ್ದೆ ಕೆಟ್ಟುಕೊಂಡು ಮಧ್ಯಾಹ್ನ ಹೊತ್ತು ಕಾರ್ ಆನ್ ಮಾಡ್ಕೊಂಡು ನಮ್ಮ ಬಿ ಎಂಬ ಕಾರ್ ಆನ್ ಮಾಡ್ಕೊಂಡು ಮಲ್ಕೊಂತ ಇದ್ದೀನಿ ಯಾಕಂದ್ರೆ ಈಗ ನೋಡಿ ಬೆಳಗ್ಗೆ ಆಯ್ಕೆ ಗೊಡಪ ತ್ರೀ ತರ್ಟಿ ಬೆಳಗ್ಗೆ ಮೂರುವರೆ ಎದ್ದಿದ್ರು ಕೆಲಸ ಮಾಡ್ತಾ ಇದ್ದೀನಿ ನಮಗೂ ಹೊಟ್ಟೆ ಪಾಡಿರ್ತದಲ್ವಾ ನಮ್ಮ ಪಾಡ ಮಾಡ್ತಾ ಇದೀವಿ ಬಟ್ ಎಸ್ ಐ ಟಿಯನ್ನು ಪ್ರತಿಯೊಂದು ಪ್ರತಿ ಒಂದು ಸ್ಟೇಜಲ್ಲೂ ಕೂಡ ನಾವು ಮಾನಿಟರ್ ಮಾಡಬೇಕು ಎಸ್ ಐ ಟಿ ಅವ್ರನ್ನ ನಂಬಿಕೆ ಕಳ್ಕೊಳ್ಳೋಂಗಿಲ್ಲ ಅಟ್ ದ ಸೇಮ್ ಟೈಮ್ ಎಸ್ ಐ ಟಿ ಅವ್ರನ್ನ ನಂಬಂಗೂ ಇಲ್ಲ ಎಸ್ ಐ ಟಿಯ ಪ್ರತಿ ಒಂದು ಮೂಮೆಂಟ್ ಅನ್ನು ಕೂಡ ನಾವು ಮಾನಿಟರ್ ಯಾವುದೇ ಮೂಮೆಂಟಲ್ಲಿ ಮೂಮೆಂಟ್ ಅಲ್ಲಿ ಮಾಡ್ಬೋದು ರೀ ಯಾವುದೋ ಒಂದು ಅಸ್ತಿ ಪಂಜ ಸಿಗುತ್ತೆ ಸ್ಕೆಲ್ಟನ್ ಸಿಗುತ್ತೆ ಸೀಸ್ ಮಾಡ್ಕೊಂಬರ್ತಾರೆ ಬರ್ತಾರೆ ಕಳ್ಸೋಕ್ಕೆ ಕಳ್ಸಕ್ಕೆ ಬೇರೆ ಯಾವ್ದೋ ಬೇರೆ ಯಾವ್ದೋ ಊರಿನ ತಗೊಂಬಂದು ಸ್ಕೆಲ್ಟನ್ ಅದನ್ನ ಕಳಿಸಿದ್ರೆ ಮುಗಿದೋಯ್ತು ಕೇಸು ಹಂಗಾಗಿ ಎಸ್ ಐ ಟಿ ಅವ್ರ ಮೇಲೆ ಸಿಕ್ಕಾಬಡೇ ಪ್ರೆಷರ್ ಇದೆ ಅಪೋಸಿಷನ್ ನೋಡಿ ಓಪನ್ ಆಗಿ ಹೇಳ್ತಾರೆ ಸಾಬಿಗಳು ಸಾಬ್ರು ಮಾಡವ್ರ ಅಂತ ಆಗಿ ಕೇರಳದವ್ರು ಮಾಡ್ತಾರೆ ಈ ಈ ಬೊಳಿ ಮಕ್ಕಳು ಈ ಹಲ್ಕಟ್ಟು ಬೇವರ್ಸಿಗಳು ಕೊಲೆಗಾರ ಪರವಾಗಿ ನಿಂತ್ಕಂತಾರೆ ಅಪೋಸಿಷನ್ ಅಂತಂದ್ರೆ ನಿಮ್ಮನ್ನು ಕನ್ನಡಿಗರು ಉದ್ದಾರ ಮಾಡೋ ಬೇವರ್ಸಿಗಳ ಇವರು ನಾನು ಇದೇ ವರ್ಡ್ನೇ ಯೂಸ್ ಮಾಡ್ತೀನಿ ಅವನ ಅಶೋಕ ಮೂರು ಬಿಟ್ಬಿಟ್ಟವನೇ ಮೂರು ಅಲ್ಲ ಎಲ್ಲಾ ಬಿಟ್ಬಿಟ್ಟವನೆ ಅವನ ಜೀವನದಲ್ಲಿ ಎಲ್ಲಾ ಆನಂದ ಪಡ್ಕೊಂಡವನೇ ಹ ಅವನು ಅವ್ನು ಉಳಿಸೋದು ಏನೂ ಇಲ್ಲ ನೋಡಿ ಜನಗಳ ಪರವಾಗಿ ಯಾವನು ಇಲ್ಲ ಯಾಕೆ ಕೊಲೆಗಾರ ಪರವಾಗಿ ಮಾತಾಡ್ತಾರೆ ಅಂದರೆ ಕೊಲೆಗಾರ ಪ ಕೊಲೆಗಾರ ಹತ್ರ ರಾಶಿ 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 ಹಿಮಾಲಯ ಬೆಟ್ಟದಷ್ಟು ದುಡ್ಡಿದೆ ಹಿಮಾಲಯ ಬೆಟ್ಟದಷ್ಟು ಆಸ್ತಿ ಇದೆ ಬರೆದಿಟ್ಕೊಳ್ಳಿ ಒಂದು ನನಗೆ ಸುಳ್ಳಾಗಿಲ್ಲ ಅಂತಂದರೆ ಹದಿನೈದು ದಿವಸದಲ್ಲಿ ವಿತಿನ್ ಫಿಫ್ಟೀನ್ ಡೇಸು ಕೊಲೆಗಾರಿಗೆ ಬೆಡಿ ಹಾಕ್ತಾರೆ ಇಲ್ಲ ಕೊಲೆಗಾರನ್ನ ದೇಶ ಬಿಟ್ಟು ಓಡೋಗಕ್ಕೆ ಈ ಈ ಹಲಗಟ್ಟುಗಳಿಗೆ ಹೆಲ್ಪ್ ಮಾಡ್ತಾರೆ ಎರಡೂ ಪಾಸಿಬಿಲಿಟೀಸ್ ಇದೆ ದೇರ್ ಆರ್ ಟು ಪಾಸಿಬಿಲಿಟೀಸ್ ನಾನು ರಿಪೀಟೆಡ್ ಆಗಿ ಹೇಳ್ತೀನಿ ಆಮೇಲೆ ನಾನು ಹೇಳಿದ್ದೀನಿ ಯಾವುದೂ ಕೂಡ ಸುಳ್ಳಾಗಿಲ್ಲ ನಾನು ಹೇಳಿದೆ ಎಸ್ ಅಗಿತಾರೆ ಅಂತಗಿಸ್ದೆ ಸಖತ್ ಪ್ರಯತ್ನ ಇದೆ ಹಗ್ಲು ರಾತ್ರಿ ಕೆಲಸ ಮಾಡಿದ್ದೀವಿ ಹಿಂದುಗಡೆ ಆಕಾಶ ಬ್ಲೂ ಕಲರ್ ಇದೆ ನನ್ನ ನಾನು ನಂಬಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಹೊರತು ನಾನು ಯಾರ ಮೇಲೆ ಡಿಪೆಂಡ್ ಆಗಿ ಮಾಡ್ತಲ್ಲ ನಾನು ಹೇಳ್ದಲ್ಲ ಈ ಈ ಕೇಸನ್ನ ಕೆಡ್ಸೋಕ್ಕೆ ಸಾಲುಗಟ್ಟಿ ನಿಂತವ್ರೆ ಕೊಂಡ್ಗಣಕ್ಕೆ ಸಾಲುಗಟ್ಟಿ ನಿಂತವ್ರೆ ದೇ ಆರ್ ಇನ್ ಲೈನ್ ಟು ಪರ್ಚೇಸ್ ಡೂ ಯು ನೋ ಏ ಜಗದೀಶ ಸುಮ್ಮನೆ ಆಗ್ಬಿಡು ಅಂತ ಲೈನ್ ಅಲ್ಲಿ ನನಗೆ ಎಷ್ಟು ಫೋನ್ಗಳು ಮಾಡ್ಸಿದ್ರು ಗೊತ್ತಾ ಈ ವಿಚಾರದ ತಲೆ ಹಾಕ್ಬೇಡ ದೇವ್ರ ದೇವ್ರ ಹೆಸರು ಹೇಳ್ಕೊಂಡು ನಾನು ಭಯ ಹಿಡಿಸಿದ್ರು ಆಯ್ತಪ್ಪ ಮಂಜುನಾಥ ಸ್ವಾಮಿ ನಮ್ಮನ್ನು ಆಳ್ ಮಾಡ್ಬೇಕ ನಾವು ಏನು ಮಾಡೋಕ್ಕಲ್ಲ ಮಾಡ್ಲಿ ಬಿಡು ನಾನು ಮಾಡ್ತಾ ಇದ್ದ ಒಳ್ಳೆ ಕೆಲಸ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಕೊಡಿಸೋ ಕೆಲಸ ನಾನು ಮಾಡ್ತಾ ಇದ್ದೀನಿ ಆ ರೀತಿ ಒಂದು ಸೆಕೆಂಡ್ ಒಂದ್ ಸೆಕೆಂಡ್ ಏಯ್ ಐ ರೂಬಿ ಯಾಕೆ ನಮ್ಮ ಡಾಗಿ ಲೈವ್ ಮಾಡ್ತಾವನೆ ಅಚಕ್ ಬಿಟ್ಟಿಲ್ಲ ಅಂತ ವಾಕಿಂಗ್ ನಿಮ್ಮ ಹತ್ರ ಲೈವ್ ಮಾಡ್ತಾ ಇದೀನಿ ಅಂತೇಳಿ ಅಲ್ಲಿ ಕೆಳಗಡೆ ವಾಟ್ ಮ್ಯಾಟರ್ ವಿ ಆರ್ ವಿತ್ ಕೆಲಗಡೆ ಶುರುಚ್ಕೊಂಡಿದೆ ಎನ್ಶ್ಯೂರ್ ದರ್ ಇಸ್ ಅ ಜಸ್ಟಿಸ್ ಟು ದಿಸ್ ಸತ್ಯಕಾಂಡ ಪ್ರತಿಯೊಬ್ರು ಸೌಜನ್ಯ ಕೇಸ್ ಅಂತಾರೆ ಖಂಡಿತವಾಗಿ ನಾನು ಯಾಕೆ ಸೌಜನ್ಯ ಹೇಳಲ್ಲ ಅಂತಂದ್ರೆ ಆ ಒಕ್ಲಿಗರ ಹೆಣ್ಮಗಳು ಜಗದೀಶ್ಗೆ ಏನೋ ಜಾತಿ ಅಟ್ಯಾಚ್ಮೆಂಟ್ ಇದೆ ಅಂತ ನೀವು ಯಾರು ಅನ್ಕಮ್ ನಾನು ಏಯ್ ಏಬಿ ರೂಬಿ ಏಯ್ ನೀವು ನಾನು ಸೌಜನ್ಯ ವಿಚಾರ ಯಾಕೆ ಹೇಳಲ್ಲ ಅಂತಂದ್ರೆ ಹೆಸರು ಕತ್ತಲ್ಲ ಅಂತಂದ್ರೆ ಒಕ್ಲಿಗರು ಒಕ್ಲಿಗುರು ಸಪೋರ್ಟ್ ಅಂತ ಇತ್ತು ನನ್ನ ಜಾತಿ ಧರ್ಮಗಳನ್ನ ಮೀರಿ ಅವನು ನನಗೆ ಯಾವುದೇ ಜಾತಿ ಅಟ್ಯಾಚ್ಮೆಂಟ್ ಇಲ್ಲ ನನಗೆ ಅದಕ್ಕೋಸ್ಕರ ನಾನು ಧರ್ಮಸ್ಥಳದ ಅತ್ಯಾಕಾಂಡ ಅಂತೇನೆ ಯಾಕಂದ್ರೆ ಅಲ್ಲಿ ಸತ್ತಿರೋ ಪ್ರತಿ ಒಂದು ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳೆ ಆಮೇಲೆ ಅದ್ ಬ್ರಾಹ್ಮಣರಾಗಿರಲಿ ಲಿಂಗಾಯತರಾಗಿರಲಿ ಒಕ್ಲಿಗರಾಗಿರ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಅವ್ರಿಗೆ ಜಾತಿನೇ ಇಲ್ಲದಂತ ಹೆಣ್ಮಕ್ಳು ಸದಿದ್ರು ಕೂಡ ಅವ್ರು ನಮ್ಮ ಹೆಣ್ಮಕ್ಳೆ ನಮ್ಮ ಕನ್ನಡಿಗರ ಹೆಣ್ಮಕ್ಳೆ ಆಮೇಲೆ ಅವ್ರನ್ನ ನಾವು ಹಿಂದೂ ಸನಾತನ ಹೆಣ್ಮಕ್ಳಿ ಅಂತ ಕರಿತೀವಿ ಓಕೆ ನಿಮ್ಮ ಅಪ್ಪನ ಅಸ್ತಿನ ಯೋಚನೆ ಮಾಡಿ ಯಾವುದೋ ಒಂದು ಬೂಟ ಅಲ್ಲಿ ಯಾವ್ದೋ ರುಬಿ ಹಿಂಗಡ ಏಯ್ ಅದು ನನ್ನ ಮಗಂದು ವಾಕಿಂಗ್ ಕರ್ಕೊಂಡು ಹೋಗೋದು ನಿಲ್ಸಲ್ಲ ಇದ್ನ ನೋಡಿ ಬೆಳಿಗ್ಗೆ ಬೆಳಗ್ಗೆ ಅವನು ಲೈವ್ ಮಾಡಿ ಒಂದು ನಾನು ವಾಕಿಂಗ್ ಕರ್ಕೊಂಡು ಹೋಗಿಲ್ಲ ಅಂತ ಬಡ್ಕಂತ ಇದ್ದೆ ವಾಟ್ ಎವರ್ ಇಟ್ ಈಸ್ ದರ್ ನಿಮ್ಮ ಕೈಲೂ ಆದರೆ ಕೂಡ ನಿಮ್ಮವ್ರು ಯಾರನ್ನ ಧರ್ಮಸ್ಥಳದಿದ್ದರೆ ಮಾಹಿತಿಗಳನ್ನು ತಗೊಳ್ಳಿ ದಯಮಾಡಿ ಪಾಸ್ ಅಂಡ್ ಟು ವಾಸ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮಗೆ ನೀವು ಈ ಮಾಹಿತಿಗಳನ್ನು ಕೊಡಬೇಕು ದಟ್ ಈಸ್ ವಾಟ್ ವಾಟ್ ಐ ರಿಕ್ವೆಸ್ಟ್ ನೀನು ನಿಮ್ಮ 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 ಬಳಿಗೂ ಯಾರಾದರೂ ಇದ್ರೆ ಧರ್ಮಸ್ಥಳದ ಕಡೆಯವರು ಮಾಹಿತಿಗಳನ್ನು ಕಲೆ ಹಾಕಿ ಓಕೆ ಆ್ಯಂಡ್ ಪುಟ್ ಇಟ್ ಇನ್ ಪುಟಿನ ನೆಟ್ವರ್ಕ್ ಸಾಧ್ಯವರೇ ಪಾಸ್ ಅಂಡ್ ಟು ವಾಸ್ ಓಕೆ ನಾವು ಇದೇ ರೀತಿಯೇ ನಮ್ಮ ಹತ್ರ ನಮ್ಮ ನಾವೇ ನಮ್ಮ ಹತ್ರ ಯಾವ ರಾ ನಮ್ಮ ಹತ್ರ ಇಂಟೆಲಿಜೆನ್ಸ್ ಯಾರು ಇಲ್ಲ ನಮ್ಮ ಹತ್ರ ಇರೋದೇ ಪೀಪಲ್ಸ್ ಇಂಟೆಲಿಜೆನ್ಸಿ ಜನಗಳ ಇಂಟೆಲಿಜೆನ್ಸಿನೇ ನಾವು ಬಳಸ್ತಾ ಇರೋದು ಓಕೆ ನಾನು ಯಾರಿಗೂ ದುಡ್ಡು ಕೊಟ್ಟು ಮಾಹಿತಿ ಕಲೆಕ್ಟ್ ಮಾಡ್ತಾ ಇಲ್ಲ ವಾಲಂಟ್ರಿಯಾಗಿ ಅಲ್ಲಿರುವಂಥ ವ್ಯಕ್ತಿಗಳೇ ಒಂದಷ್ಟು ಟೀಮ್ ಮಾಡಿಕೊಂಡು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ವಿ ಆರ್ ನಾವಲ್ ನಾನಲ್ಲಿ ಹೋದರೆ ಖಂಡಿತವಾಗಿ ಅದು ಬೇರೆ ಥರ ಆಗುತ್ತೆ ಹಂಗಾಗಿ ನಾನಲ್ಲಿ ಓದಿರೋನೇ ಮಾನಿಟರ್ ಮಾಡ್ತಾ ಇದ್ದೆ ವಿ ಆರ್ ಮಾನಿಟ್ರಿಂಗ್ ಥ್ರೂ ಥರ್ಡ್ ಪವರ್ ಪೀಪಲ್ ಅಲ್ಲಿರುವಂಥ ವ್ಯಕ್ತಿಗಳೇ ಓಡಾಡ್ಕೊಂಡು ಪಾಡಾಡ್ಕೊಂಡು ಒಂದಷ್ಟು ವೀಡಿಯೋಗಳು ಮಾಡಿಕೊಂಡು ಎಸ್ ಐ ಟಿನೂ ಮಾನಿಟರ್ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಥಳ ಮಾಜನು ಮಾನಿಟರ್ ಮಾಡ್ತಾ ಬಟ್ ಎಸ್ ಐ ಟಿ ಮಾನಿಟರ್ ಮಾಡಿಲ್ಲ ಅಂದ್ರೆ ಯಾವುದೇ ಕ್ಷಣದಲ್ಲಿ ಯಾವುದೇ ಸೀನಲ್ಲಿ ಬೇಕಾದ್ರೆ ಎಸ್ ಐ ಟಿ ಅವರು ಈ ಕೇಸನ್ನ ಅಳ್ಳಾಡಿಸ್ತಾರೆ ಆ ಮಟ್ಟಕ್ಕೆ ಮಾರ್ನಿಂಗ್ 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 ನಮಗೆ ಯಾವುದು ದುರುದ್ದೇಶ ಇಲ್ಲ ಒಂದಂತೂ ನಿಜ ಸತ್ತುವರು ಯಾರೇ ಆಗಿರಲಿ ನಮ್ಮ ಹೆಣ್ಮಕ್ಳು ಆ ಹೆಣ್ಮಕ್ಳ ಆತ್ಮಕ್ಕೆ ಶಾಂತಿ ಸಿಗಲಿ ಇನ್ಕ್ಲೂಡಿಂಗ್ ಸೌಜನ್ಯ ಆತ್ಮಕ್ಕೆ ಓಕೆ ನನ್ನ ನಾನು ನಮ್ಮ ಮಠಗಳ ಸ್ವಾಮಿಗಳನ್ನೇ ಕೇಳಿದೆ ನಾನು ಎಲ್ಲರೂ ಪ್ರಶ್ನೆ ಮಾಡ್ತೀನಿ ಓಕೆ ಆಮೇಲೆ ಈ ವಿಚಾರದಲ್ಲಿ ಯಾರು ನಾನಂತೂ ಕಾಂಪ್ರಮೈಸ್ ಆಗೋಲ್ಲ ಯು ಕ್ಯಾನ್ ಯು ಮೀನ್ ಐ ನೋ ಯು ಆಲ್ ಟ್ರಸ್ಟ್ ಮೀ ಆ್ಯಂಡ್ ನಾನು ಒಬ್ಬ ನಿಮ್ಮಲ್ಲಿ ಒಂದು ಆಸ್ತಿ ಅದನ್ನು ಯಾವಾಗಲೂ ನಾನು ನಿಮ್ಮ ಆಸ್ತಿಯಾಗಿರೋಕ್ಕೆ ಇಷ್ಟಪಡ್ತೀನಿ ವಿ ವಿಲ್ ಟೇಕ್ ಜಸ್ಟಿಸ್ ಜಸ್ಟಿಸ್ ಅನ್ನೋದನ್ನು ಈಗ ಎಸ್ ಐ ಟಿ ಶುರು ಮಾಡಿದೆ ಎಸ್ ಐ ಟಿ ಶುರು ಮಾಡಿದೆ ಒಂದು ಇಪ್ಪತ್ತು ಕಿಲೋ ಇಪ್ಪತ್ತು ನಡ್ಕಂಬ ಬಂದಿದೀವಿ ಇನ್ನ ಎಂಬತ್ತು ಕಿಲೋಮೀಟರ್ ಬಾಕಿ ಇದೆ ಐ ಟಿ ಒಂದು ಇಪ್ಪತ್ತು ಕಿಲೋಮೀಟರ್ ನಡ್ಕೊಂಬಂದಿದೆ ಬಂದಿದೆ ಇನ್ನ ಎಂಬತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಪೂರ್ತಿ ಆದಮೇಲೆ ನಮ್ಮ ಗೆಲುವು ಜಸ್ಟಿಸು ತಲೆಲಿಟ್ಟುಗಳೇ ಬರೀ ಎಸ್ ಐ ಟಿ ರಚನೆ ಆಗಿದ್ದಕ್ಕೆ ಒಂದು ಸಣ್ಣ ಗೆಲುವು ನಮ್ದು ಒಂದು ಐದು ಕಿಲೋಮೀಟರ್ ಬಂದು ನಡ್ಕೊಂಡ್ಬಂದಿದೀವಿ ಈಗ ಫಸ್ಟ್ ಟೈಮ್ ಅವನ ಮಾಜರ್ ಮಾಡಿದರೆ ಅವನೊಂದು ಮೂವತ್ತು ಎಣಗಳನ್ನ ಊತಾಕ ಜಾಗ ತೋರ್ಸೋನಂತೆ ಹೆಚ್ಚು ಕಮ್ಮಿ ಭಯ ಬಿದ್ ಬಿಡವರೆ ಎಸ್ ಐ ಟಿ ಅವರು ಭಯ ಬಿದ್ ಬಿಟ್ಟರೆ ಎಲ್ಲ ಗುರು ಇಷ್ಟು ಜನಗಳನ್ನ ಯಾವಾಗ ಇರ್ತದ್ದು ಯಾವಾಗ ಎಸ್ಕಾವೇಶನ್ ಮಾಡೋದು ಯಾವಾಗ ಕೋರ್ಟ್ ಸಬ್ಮಿಟ್ ಮಾಡೋದು ಸಿ ಇಟ್ಸ್ ಅ ಬಿಗ್ಗೆಸ್ಟ್ ಹೆಕ್ ಫಾರ್ ಎಸ್ ಐ ಟಿ ಎಸ್ ಐ ಟಿಗೆ ಅನ್ಕೊಂಡಿರ್ತಾರೆ ಯಾವ ಕರ್ಮ ಮಾಡಿ ಕೇಸು ನಾವು ಅಧಿಕ ಅಧಿಕಾರಿಗಳು ಅಂತ ಖಂಡಿತವಾಗಿದು ಒಂಥರ ತಲೆನೋವು ಕೇಸ ಬಟ್ ಆದರೂ ಕೂಡ ನ್ಯಾಯ ಕೊಡಿಸ್ಲೇಬೇಕು ನಾವೆಲ್ಲ ಇಲ್ಲ ಅಂತಂದ್ರೆ ನಾವು ಮನುಷ್ಯರಾಗ್ಬಿಟ್ಟು ಕನ್ನಡಿಗರೇ ಇಷ್ಟೆಲ್ಲ ಹೋರಾಟ ಮಾಡಿ ವೇಸ್ಟು ಅಂತ ಇರುತ್ತಾ ಐ ಥಿಂಕ್ ಐ ಕ್ಲೋಸ್ ದಿಸ್ ವಿಡಿಯೋ ಲವ್ ಯು ವಾಲ್ ಓಕೆ ನಾವು ಏನೇ ಆದರೂ ನಾವು ಯಾವತ್ತೂ ಗುರು ಓಕೆ ಓಕೆ ದೇವ್ರು ನಮಗೆಲ್ಲ ಕೊಟ್ಟವನೇ ಅಂದ ಚಂದ ನಿಮ್ಮಂಥ ಅಭಿಮಾನಿ ದೇವರುಗಳು ಓಕೆ ನಾವು ಲೈವ್ ಮಾಡಿದ್ರೆ ಕನಿಷ್ಠ ನೆನ್ನೆ ರಾತ್ರಿ ಏಳ್ನೂರು ಜನ ನೋಡ್ತಾವ್ರೆ ಯಾವ ಟಿ ವಿ ಚಾನೆಲ್ಗೂ ಕೊಡದಂಥ ನಂಬಿಕೆ ನಮ್ಮಲ್ಲಿ ಇಟ್ಟವ್ರೆ ಅಂತಂದರೆ ನಾವೆಷ್ಟು ಪುಣ್ಯ ಮಾಡಿರಬೇಕು ಅಲ್ವ ಖಂಡಿತವಾಗಿ ಐ ಫೀಲ್ ವೆರಿ ಪ್ರೌಡ್ ಟು ಬಿ ಯು ವಿತ್ ಆಲ್ ನಿಮ್ಮಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ ಆಮೇಲೆ ಇದುವರೆಗೂ ನಾನು ಮಾರಾಟ ಆಗಿಲ್ಲ ಅದು ಹೇಳ್ತೀನಿ ಅವ ನನಗೂ ಕೂಡ ಸಾಕಷ್ಟು ಫೋನ್ಸ್ ಇದೆ ಪ್ರಾಮಾಣಿಕ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಆದರೂ ಕೂಡ ಅದು ಮ್ಯಾನೇಜ್ ಮಾಡ್ತಾ ಇದ್ದೀನಿ ನಾನು ಹೇಳಿದೆ ನನಗೆ ದುಡ್ಡೆಲ್ಲ ಬೇಡ ಗುರು ನಾನು ದುಡ್ಡಿಗೆ ಸೇಲ್ ಆಗೋ ವ್ಯಕ್ತಿ ಎಲ್ಲ ನನಗೆ ದುಡ್ಡು ಬೇಡ ಆಮೇಲೆ ದೇವ್ರೆಲ್ಲ ಕೊಟ್ಟವನೇ ದುಡ್ಡು ಕೊಟ್ಟವನೇ ಆಮೇಲೆ ದುಡ್ಡು ಹಾಕಬೇಕು ನನಗೆ ಓಕೆ ಬಟ್ ರಿಸ್ಕ್ ಇದೆ ಓಕೆ ನಾನು ಅಲ್ಲದೆ ಬೇರೆ ಯಾರು ಕೈ ಕೊಟ್ಟರು ಈಗ ಸೌಜನ್ಯ ಕೇಸನ್ನು ಅಲ್ಲ ಇಡ್ಸಿಲ್ವಾ ಸೌಜನ್ಯ ಕೇಸು ಸೌಜನ್ಯ ಕೇಸನ್ನು ಎಲ್ಲ ಇಡಿಸಿಲ್ವಾ ಇವರು ಹಾಂ ಒಂದು ಸೆಕೆಂಡ ಹಾಲು ಇಟ್ಟಿದ್ದೀವಿ ಹಾಲು ಬಿಡ್ಕೊತಾ ಇದೆ மனி கிச்சன்ஸ் லாட் ஐ லவ் யூல் சா கீப் மானிட்டரிங் த கேஸ் கேஸன மாணி யார் மேல டிபெண்ட் நம் கையில சன் சந்த விசாரம் கடை யாரேத்திரே ஃபோன் ஹாக்க மச்சி ஹெங்காக மச்சி ஃப்ரெண்ட் ஹிங்காக அந்த ஒன் ரோண்ட் அக்கம்பு கேன மாதிரி சிக்கி ಓಕೆ ನನ್ನ ಮೊಬೈಲ್ ನಂಬರ್ ಸೆವೆನ್ ಡಬಲ್ ನೈನ್ ಸಿಕ್ಸ್ ಫೈವ್ ಡಬಲ್ ಜೀರೋ ನೈನ್ ತ್ರೀ ಟು ನಮ್ಮ ಹತ್ರ ಇನ್ನೂರಕ್ಕೂ ಇನ್ನೂರೈವತ್ತಕ್ಕೂ ಹೆಚ್ಚು ವ್ಯಕ್ತಿಗಳು ನಮಗೆ ಕಳೆದೋಗಿರೋಕ್ಕೆ ಮಾಹಿತಿ ಕೊಟ್ಟಿದ್ದಾರೆ ನಿನ್ನೆ ನಾನು ಹೆಚ್ಚು ಕಮ್ಮಿ ಒಂದೂವರೆ ಸಾವಿರ ಜನ ಮಿಸ್ಸಿಂಗ್ ಆಗಿದ್ದಾರೆ ಐ ಯು ಅನ್ಯಾಚುರಲ್ ಡೆತ್ಸ್ ಆಗಿದೆ ಹಾಕಿದ್ದೀನಿ ನಾವು ನಿಮಗೆ ಎಲ್ಲ ವಿತ್ ಯಾರೋ ಆರ್ ಟಿ ನಲ್ಲಿ ತಗೊಂಡ್ರೆ ಇದು ಹಾಕಿದ್ದಾನೆ ಓಕೆ ಇನ್ನು ಥ್ಯಾಂಕ್ಸ್ ಅಟ್ ಲವ್ ಯು ಆಲ್ ಟೇಕ್ ಕೇರ್ ಬಾಯ್ ನ್ಯಾಯ ಅನ್ನೋದು ಸಿಗಲ್ಲ ತಗೊಳ್ಬೇಕಾಗತ್ತೆ ಈ ಕೇಸಲ್ಲೂ ಅಷ್ಟೇ ನಾವು ಸತತವಾಗಿ ಫಾಲೋ ಅಪ್ ಮಾಡಿ ಅವ್ರ ಅವರೇ ಜಾಡನ್ನ ಹಿಡ್ಕೊಂಡು ನಾವು ನ್ಯಾಯ ತಗೊಳ್ಬೇಕಾಗತ್ತೆ ಹೊರತು ಯಾರೂ ನ್ಯಾಯ ಕೊಡೋದಿಲ್ಲ ನ್ಯಾಯ ದುಡ್ಡು ಸಿಗುತ್ತೆ ನ್ಯಾಯ ಸಿಗಲ್ಲ ನಾನು ಆಪೋಸಿಷನ್ ಲೀಡರ್ ಏನು ಮಾತಾಡ್ದ ಸಾಬ್ರ ಅವ್ರ ಹಿನ್ಗಡೆ ಅಂತ ಅವ್ರು ಸಾಬ್ರ ತಲೆ ಕಟ್ತಾರೆ ನಾನು ನಾನು ನಾನಿಲ್ಲ ಅಂದರೆ ಈ ಬಿಜೆಪಿಯವರು ಹಂಡ್ರೆಡ್ ಪರ್ಸೆಂಟ್ ಸಾಬ್ರ ತಲೆ ಕಟ್ತಾರೆ ಕೇರಳ ಗೌರ್ಮೆಂಟ್ ತಲೆ ಕಟ್ತಾರೆ ಇವನು ಅಶೋಕ ಆ ಸೋಜನೆ ಕೇಸಲ್ಲಿ ಅದೆಷ್ಟು ತಗೊಂಡ ಗೊತ್ತಿಲ್ಲ ಬ್ರೀಫ್ ಕೇಸು ಇವನೇ ಗೃಹ ಮಂತ್ರಿ ಆಗಿದ್ದು ಅಳ್ಳ ಹಿಡಿಸ್ತಾ ಎಲ್ಲರೂ ಹೇಳ್ತಾರೆ ಜನ ಸರ್ ಸೌಜನ್ಯ ಕೇಸಿಂದ ಹದಿಮೂರು ವರ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ನಾನಿಲ್ಲ ಅಂತಂದ್ರೆ ಈ ಕೇಸನ್ನು ಕೂಡ ಸೌಜನ್ಯ ಕೇಸ್ ತರೇ ಮುಚ್ಚಾಕ್ತಾರೆ ನಾನು ಇವ್ ಇವ್ರಿಗಿಂತ ಒಂದು ಸಾವಿರ ಪಟ್ಟು ಒಂದೇ ಇದ್ದೀನಿ ಟೆಕ್ನಾಲಜಿ ಆಗಿರ್ಬೋದು ತಲೆ ಆಗಿರ್ಬೋದು ಬುದ್ಧಿವಂತಿಕೆ ಆಗಿರ್ಬೋದು ಇವ್ರಿಗೆ ಗುಮ್ಮಕ್ ಆಗಿರ್ಬೋದು ಆ ಧೈರ್ಯ ಆಗಿರ್ಬೋದು ಮತ್ತೆ ನಾನು ಕಲೆಕ್ಟ್ ಮಾಡಿ ಇನ್ಫಾರ್ಮೇಶನ್ ಇದೆಯಲ್ಲ ಅದು ಕೂಡ ತುಂಬ ಇಂಪಾರ್ಟೆಂಟ್ ನಾನು ಕಲೆಕ್ಟ್ ಮಾಡಿ ನಿಮಗೆ ನೇರವಾಗಿ ಕೊಡ್ತಾ ಇದ್ದೀನಿ ಹಾಗೆ ಅನಲೈಸ್ ಆಮೇಲೆ ಮಾಧ್ಯಮಗಳು ಏನು ರಿಪೋರ್ಟ್ ಮಾಡ್ತಾ ಇದೆ ನಮ್ಮ ಟೀಮ್ ವಾಚ್ ಮಾಡ್ತಾ ಇದೆ ಪ್ಯಾರಲಿ ನಮ್ಮ ಇನ್ಫಾರ್ಮರ್ಸ್ ಇದ್ದಾರೆ ಎಲ್ಲದನ್ನು ಸೇರಿಸಿಲ್ಲ ಹಾಕ್ತೀನಿ ನಾನಲ್ಲಿ ನಾನಲ್ಲಿ ಹೋದ್ರೆ ಇವರೆಲ್ಲ ಭಯ ಬೀದೋತಾರೆ ಅದಕ್ಕೋಸ್ಕರ ಧರ್ಮ ಹೋಗ್ತಾ ಇಲ್ಲ ನನಗೂ ಸಿಕ್ಕಾಬೇಡ ಕೆಲಸ ಇದೆ ಐ ಆಮ್ ಆಲ್ಸೋ ಈಕ್ವಲಿ ಬಿಸಿ ಬಟ್ ಸ್ಟಿಲ್ ಲವ್ ಯು ವಾಲ್ ಟೇಕ್ ಕೇರ್ ನಮ್ಮ ಮನೆ ಇದು ಓಕೆ ಗೌಡ್ರು ಮನೆ ಗೌಡ್ರ ಮನೆ ಜಾತಿ ಏನು ನಾನು ಹೇಳೋಕೆ ನನಗೆ ಗೌಡ್ರಂದು ಇಕ್ಕಮ್ಮದೈತೆ ಇಕ್ಕೊಂಡಿಲ್ಲ ಕಾರಣ ಯಾಕೆ ಅಂತಂದರೆ ನಾನು ಸೆಕ್ಯುಲರಲ್ಲಿ ನಾನು ಎಲ್ಲರೂ ಅಂಟಮ್ಮ ಹಾಗಾಗಿ ನಾನು ಗೌಡ್ರು ಅಂತ ಇಟ್ಕೊಂಡಿಲ್ಲ ಸುಮಾರು ಜನ ಇಕ್ಕಂತಾರೆ ಎಮ್ ಎ ಡ್ಯಾಶ್ ಎಮ್ ಎ ಡಿಶ್ ಅಂತ ನಮ್ಗೆ ಅದೇನು ಅಭ್ಯಾಸ ಇಲ್ಲ ಥ್ಯಾಂಕ್ಸ್ ಲಾಟ್ ಲವ್ ಯು ಆಲ್ ಟೇಕ್ ಕೇರ್ ಬಾಯ್ ಮತ್ತು ಅಪ್ಡೇಟನ್ನು ಕೊಡ್ತೀನಿ ಏನೇನು ಏನೇ ಸೆಟ್ ಏನು ಮಾಡ್ತಾ ಇದೆ ಅಪ್ಡೇಟನ್ನು ಕೊಡ್ತೀನಿ ಶಾರ್ಟ್ಲಿ ಥ್ಯಾಂಕ್ ಯು